ನಿಜವಾಗ್ಲೂ ಜೀವನದಲ್ಲಿ ನನಗಿದು ಸಂತೋಷದ ಕ್ಷಣ. ಯಾಕಂದ್ರೆ ಇನ್ನು ಮೇಲೆ ಈ ಒಂದು ಆಚೆಪಲ್ಲಿಗೆ ನಿರಂತರವಾಗಿ ನೀರಿರುವಂತ ಕೆಲಸ ಮಾಡಿದ್ವಿ ನಾವೆಲ್ಲ ಇವತ್ತು. ಈಗ ಇಪ್ಪತ್ನಾಲ್ಕು ಕೆರೆಗಳಿಗೆ ಮಲ್ಗುರ್ಕಿಯಿಂದ ಸ್ಟಾರ್ಟ್ ಆಗಿ ನಲಪರೆಡ್ಡಿಪಲ್ಲಿ ತನಕ ಇಪ್ಪತ್ನಾಲ್ಕು ಕೆರೆಗಳನ್ನು ಮೊದಲನೇ ಹಂತದಲ್ಲಿ ತಗೊಂಡಿರೋದು. ತಾವೆಲ್ಲ ಗಮನಿಸಿ, ತಾವೆಲ್ಲ ನೋಡ್ತಾ ಇದ್ರಿ. ನಾನು ಎರಡ್ ಸಾವಿರದ ಹದಿಮೂರನಲ್ಲಿ ಮೊದಲನೇದಾಗಿ ಇಂಡಿಪೆಂಡೆಂಟ್ ಆಗಿ ಎಂ ಎಲ್ ಎ ಆದಾಗ ನೀರಿಗೆ ಎಷ್ಟು ಹಾಹಾಕಾರ ಇತ್ತಂದ್ರೆ ನಾವು ಹಳ್ಳಿಗಳಿಗೆ ಹೋಗಕ್ ಭಯ ಪಡ್ತಾ ಇದ್ವಿ. ಎಲ್ಲಿ ಕಾರಾದ್ರೂ ಅಡ್ಡ ಆಗ್ತಾ ಇತ್ತು, ನಮಗೆ ನೀರು ಕೊಡಿ ಮುಂದೆ ಹೋಗಿ ಅಂತ. ಇಂಥ ಕಷ್ಟಗಳನ್ನು ನಾನು ಅನುಭವಿಸಿದ್ದೀನಿ. ಆಗ ನಮ್ಮ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರಿದ್ದಾಗ ಸುಮಾರು ಪ್ರಯತ್ನ ಪಟ್ಟೆ. ಆದ್ರೆ ಬಾಗೇಪಲ್ಲಿಗೆ ಗ್ರಾವಿಟಿ ಇಲ್ಲ, ಆ ನೀರು ಕೊಡಕ್ಕಾಗಲ್ಲ ಹೆಚ್ಎನ್ ವ್ಯಾಲಿಯಿಂದ ಅಂತ ಹೇಳಿದ್ರು. ಆದ್ರೆ ನಾವು ಸುಮಾರು ಸಲ ನೀವು ನಂಬಿ ಬಿಡಿ, ಸಾಹೇಬ್ರು ಇಲ್ಲೇ ಇದ್ದಾರೆ. ನಾನು ಇಂಡಿಪೆಂಡೆಂಟ್ ಆಗ ಈ ಎಂ ಎಲ್ ಸಿ ಎಂ ಪಿಗೆ ಓಟ್ ಕೇಳಿದ್ರು. ನಾನು ನಾನು ಕಂಡೀಷನ್ ಹಾಕಿದ್ದು ಒಂದೇ, ನನಗೆ ನೀರು ಕೊಡಿ, ನೀವೆಲ್ಲರೂ ನಾನು ಮತ ಹಾಕ್ತೀನಿ ಹಿಂದೆ. ಆದ್ರೂ ಸಿದ್ದರಾಮಯ್ಯ ಒಪ್ಕೊಂಡ್ರು, ನಿನ್ ಯಾಕೆ ನೀನ್ ಹಾಕಯ್ಯ ಮತ್ತೆ ನಾನು ಕೊಡ್ತೀನಿ ಅಂತ. ಹಾಗೆ ಒಂದು ರೇಷ್ಮೆ ನಿಗಮ ಕೊಟ್ಟು ನಾನು ಆಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಆಗ ಮುಖ್ಯಮಂತ್ರಿ ಆಗಿದ್ರು. ನಾನು ಕೇಳಿದೆ ಅವ್ರಿಗೆ, ಒಂದ್ ದಿವಸ ಬೇಸರ ಆಗೋಗಿತ್ತು. ಯಾವುದೋ ಟಿವಿ ಮಾಧ್ಯಮದಲ್ಲಿ ಮಾತನಾಡುವಾಗ ಮಾತನಾಡಿದೆ, ನನಗೇನಾದ್ರು ನೀರು ಕೊಡದೆ ಹೋದ್ರೆ ಒಂದು ವಾರದಲ್ಲಿ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ. ಆವತ್ತಿನ ಸರ್ಕಾರ ನನ್ನ ಕರೆದು ಆಗ ಒಂದು ರೇಷ್ಮೆ ಇಲಾಖೆ ಇದು ನಿಗಮ ಕೊಟ್ಟರು. ನನ್ಗೆ ನಿಗಮ ಬೇಡ, ನನ್ಗೆ ನೀರು ಕೊಡಿ ಅಂದ್ರು. ಆವತ್ತೇ ನಮ್ಮ ಸರ್ಕಾರ ಆಗ ಆವತ್ತು ಆಕ್ಚುಲಿ ನೆಕ್ಸ್ಟ್ ಡೇ ಕ್ಯಾಬಿನೆಟ್ ಇತ್ತು. ಪಾಪ ನೆನ್ಕೋಬೇಕು, ಆಗಿನ ಸೆಕ್ರೆಟರಿ ಮೃತ್ಯುಂಜಯ ಸ್ವಾಮಿ ಅಂತಿದ್ರು. ಪಾಪ ಒಬ್ಬ ಸೆಕ್ರೆಟರಿ ಮರ್ತು ಬಿಟ್ಟು ಆತನ ಜೆರಾಕ್ಸ್ ಮಾಡಿ ರಾತ್ರಿ ಎಲ್ಲ ಫೈಲ್ ರೆಡಿ ಮಾಡಿ ಬೆಳಗ್ಗೆ ಕ್ಯಾಬಿನೆಟ್ ಇಟ್ರು. ನಮ್ಮ ದುರಾದೃಷ್ಟ I N S Prasad finance secretary ಇದ್ರು, ಅವ್ರು ಒಪ್ಪಲಿಲ್ಲ. ಕುಮಾರಸ್ವಾಮಿ ರಮಣಾರೆಡ್ಡಿ ಸೆಕ್ರೆಟರಿ ಕರೆದು ನೀನು ಸೈನ್ ಹಾಕ ನಾನು ಇದ್ದೀನಿ ಅಂದ್ರು. ಅಷ್ಟು ಕಷ್ಟಪಟ್ಟು ಇವತ್ತು ಈ ಒಂದು ನೀರು ತಂದಿರೋದು ತಮ್ಮ ಜ್ಞಾಪಕ ಇರ್ಲಿ ಅಂತ ಇಷ್ಟು ಹೇಳ್ದೆ. ಯಾಕಂದ್ರೆ ಅಷ್ಟು ಕಷ್ಟ ಇತ್ತು ನನಗೆ. ಯಾಕಂದ್ರೆ ಹಳ್ಳಿಗಳು ಹೋಗಕ್ಕೆ ನೀರು ನೀರು ಅಂತ ಇದ್ರು. ಈ ಒಂದು ಯೋಜನೆಯಿಂದ ಇವತ್ತು ಸುಮಾರು ಕೆರೆಗಳಿಗೆ ಅನುಕೂಲ ಆಗ್ತಾ ಇದೆ. ಇವತ್ತು ತಾವೂ ಅಷ್ಟೇ ಈ ಕೆಲಸ ಮಾಡ್ತಾ ಇದ್ರು ನಮ್ಮ ಕಾಂಗ್ರೆಸ್ ಸರ್ಕಾರ. ನಮ್ಮ ಕಾಂಗ್ರೆಸ್ ಬಗ್ಗೆ ಸರ್ಕಾರದ ಬಗ್ಗೆ ತಮಗೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಐದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಈ ಒಂದು ರಾಜ್ಯವನ್ನು ಹಸಿವು ಮುಕ್ತ ಮಾಡಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ಪ್ರೋತ್ಸಾಹ ನೀಡುತ್ತಾ ಇದೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ತಾವೆಲ್ಲ ಜ್ಞಾಪಕ ಇಟ್ಬೇಕು ಹೆಣ್ಮಕ್ಳು. ಯಾಕಂದ್ರೆ.